Okay.
ಇದು ನಿಮಗೆ ತೌಸಂಡ್ ತ್ರೀ ಫಿಫ್ಟಿ ಬರುತ್ತೆ.
Two thousand eight twenty rupees.
eight twenty ಆಗುತ್ತೆ. ಇದು ಟೂ ತೌಸಂಡ್ ನೈನ್ ತರ್ಟಿ ಬರುತ್ತೆ. ಈಗ ಏನ್ ಸ್ಟೋನ್ ಯೂಸ್ ಮಾಡ್ತಾರೆ ಇಲ್ಲೂ ಸಹ.
ಹ್ಞೂ ಹ್ಞೂ Starting five hundred six ಹಂಡ್ರೆಡಿಂದ up to three thousand ರೇಂಜಲ್ಲಿ ಈ ಜುವೆಲ್ಸ್ ಬರುತ್ತೆ.
ಹೌದು madam.
ಓಕೆ.
ಇದು ನೋಡಿ, ಸೇಮ್ ಗೋಲ್ಡ್ ಡಿಸೈನ್ ತರನೇ ಬರುತ್ತೆ. ಇಲ್ಲಿ ಗ್ರೀನ್ ಕಲರ್ ಒಂದಿದೆ ಮತ್ತು ನೈನ್ ಹಂಡ್ರೆಡ್ ರುಪೀಸ್ ಮಾತ್ರ.
ಹ್ಞೂ ಹ್ಞೂ Starting four sixty rupees ಆಗುತ್ತೆ.
ಸಿಕ್ಸ್ ಮಂತ್ ಒಳಗಡೆ ಬ್ಲ್ಯಾಕ್ ಆದ್ರೆ piece to piece exchange ಇರುತ್ತೆ.
piece to ಪೀಸೇ exchange ಮಾಡ್ಕೊಡ್ತೀರಾ?
Piece to piece exchange.
Two ಫಿಫ್ಟಿಯಿಂದನೂ ಇದೆಯಾ?
ಹೌದು, ಟೂ ಹೌದು, exchange ಇರುತ್ತೆ.
ಇದು ಕೂಡ starting two fifty. Okay, starting thousand ರುಪೀಸಿಂದ, ಸೊ ಸ್ಟಾರ್ಟಿಂಗ್ ಫೈವ್ ಹಂಡ್ರೆಡಿಂದ ಸಿಗುತ್ತಂತೆ. ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರು ಚಿಕ್ಕಪೇಟೆ ಹತ್ರ ಬರೋ ಶ್ರೀ ಸಾಯಿ ಗೋಲ್ಡ್ ಕವರಿಂಗ್ ಅವ್ರದ್ದು ಬ್ಯೂಟಿಫುಲ್ ವಾರಂಟಿ ಒಡವೆಗಳನ್ನ ತೋರಿಸ್ತಾ ಇದ್ದೀನಿ. ಇವ್ರ ಹತ್ರ ಒನ್ ಗ್ರಾಮ್ ಗೋಲ್ಡ್ ಒಡವೆಗಳೆಲ್ಲ ಸಿಕ್ಸ್ ಮಂತಿಂದ ಒಂದು ವರ್ಷದವರೆಗೆ ವಾರಂಟಿ ಇರುತ್ತೆ ಫ್ರೆಂಡ್ಸ್. ಚೈನು, ಸರ, ಓಲೆ, ಕರಿಮಣಿ, ತಾಳಿ ಸರಗಳು, ಬ್ರೈಡಲ್ ಸೆಟ್ಸ್ಗಳು, ಸಿಲ್ವರ್ ಶೇಡ್ ಜ್ಯುವೆಲ್ರಿಗಳು, ಏಡಿ ಸ್ಟೋನ್ ಜ್ಯುವೆಲ್ರಿಗಳು, ಗ್ಯಾರಂಟಿ ಬಳೆಗಳು, ಕ್ರಿಸ್ಟಲ್ ಸರಗಳು, ಜುಮ್ಕಗಳು, ಮೋಪ್ ಚೈನ್ಗಳು, ಈ ಥರ ತುಂಬ ವೆರೈಟೀಸು ಶಾಪಲ್ಲಿ ಅವೈಲಬಲ್ ಇರುತ್ತೆ. ಈ ಒಡವೆಗಳೆಲ್ಲ ನಿಮಗೆ ಸಿಕ್ಸ್ ಮಂತಿಂದ ಒಂದು ವರ್ಷದವರೆಗೆ ವಾರಂಟಿ ಇರೋದಲ್ಲದೆ ಒಂದು ವರ್ಷದೊಳಗಡೆ ಕೆಲವೊಂದು ಪೀಸ್ ಏನಾದರೂ ನಿಮಗೆ ಡ್ಯಾಮೇಜ್ ಆದರೆ, ಪಾಲಿಶ್ ಹೋದರೆ ಫ್ರೀಯಾಗಿ ರೀಪಾಲಿಶ್ ಮಾಡಿಕೊಡ್ತಾರೆ. ಕೆಲವೊಂದು ಒಡವೆಗಳನ್ನ ನಿಮಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಕೂಡ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಹಾಗೆಯೇ ನನ್ನ ಚಾನಲ್ ಕಡೆಯಿಂದ ಹೋದರೆ ನಿಮಗೆ ಇನ್ನು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ ಫ್ರೆಂಡ್ಸ್. ಸಿಂಗಲ್ ಪೀಸ್ ಕೂಡ ನಿಮಗೆ ಕೊರಿಯರ್ ಆಪ್ಷನ್ ಇರುತ್ತೆ. ಸೊ ನಿಮಗೆ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ ಅಷ್ಟೇ. ವಿಡಿಯೋದಲ್ಲಿ ತೋರಿಸ್ತಿರುವಂತಹ ಯಾವುದಾದ್ರೂ ಜ್ಯುವೆಲ್ರಿ ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತಗೊಂಡು ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ಬೇರೆ ಏನಾದರೂ ಪ್ರೈಸಸ್ ಬಗ್ಗೆ ಡೌಟ್ಸ್ ಇದ್ರೆ ಅಥವಾ ಅಡ್ರೆಸ್ ಅಲ್ಲಿ ಏನಾದರೂ ಕನ್ಫ್ಯೂಷನ್ ಇದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರು ನಿಮಗೆ ಅಡ್ರೆಸ್ನ ಗೈಡ್ ಮಾಡ್ತಾರೆ, ಹಾಗೆ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ ಫ್ರೆಂಡ್ಸ್. ಇವರ ಶಾಪ್ ನೇಮ್ ಬಂದು ಶ್ರೀ ಸಾಯಿ ಗೋಲ್ಡ್ ಕವರಿಂಗ್ ಅಂತ, ಚಿಕ್ಕಪೇಟೆ ಹತ್ರ ಬರೋ Avenue road near Balaji temple ಹತ್ರ ಲೊಕೇಟ್ ಆಗಿರುತ್ತೆ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಬನ್ನಿ ಇವಾಗ ಕಲೆಕ್ಷನ್ಸ್ ನೋಡೋಣ. ಮೇಡಮ್, ಶಾಪ್ ಅಡ್ರೆಸ್ ಹೇಳಿ.
ಹಲೋ, ಹೇಳಿ ಮೇಡಮ್. ಮೇಡಮ್, Avenue road ಇದೆಯಲ್ಲ, ಅಲ್ಲಿ ಸ್ವಲ್ಪ ಮುಂದೆ ಬಂದರೆ ಶ್ರೀ ಸಾಯಿ ಇಮಿಟೇಷನ್ ಜ್ಯುವೆಲ್ರಿ ಅಂತ ಇದೆ.
ಎಲ್ಲ ಗ್ಯಾರಂಟಿ ಗೋಲ್ಡಾ?
ಹೌದು ಮೇಡಮ್, one year one ಇಯರ್ ವಾರಂಟಿ ಇರುತ್ತೆ, ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ.
ಎಷ್ಟು ಮಂತ್ ವಾರಂಟಿ ಇರುತ್ತೆ? ವಿತ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ.
ಹೌದು ಹೌದು, ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ ಸ್ಟಾರ್ಟಿಂಗ್ ಪ್ರೈಸು.
ಓಕೆ ಓಕೆ ಹ್ಞೂ
Choker, necklace, bangles, long ಹಾರಮ್ಸು ಎಲ್ಲ ಸಿಗುತ್ತೆ, ಅವೈಲಬಲ್ಸ್ ಇರುತ್ತೆ ನಿಮಗೆ.
ಓಕೆ ಓಕೆ ಓಕೆ
ಒನ್ ಇಯರ್ ವಾರಂಟಿ ಇರುತ್ತೆ. ಪಾಲಿಶ್ ಬಟ್ ಬಟ್ ಆಮೇಲೆ ನಿಮ್ಗೆ ಮತ್ತೆ ರೀಪಾಲಿಶು ಮಾಡ್ಕೊಡ್ಬೋದು. ಒನ್ ಇಯರ್ ವಾರಂಟಿ ಅಂತೇನಿಲ್ಲ, ಒನ್ ಆ್ಯಂಡ್ ಹಾಫ್ ಇಯರ್ ಆದರೂ ತೊಗೊಬಂದ್ರೆ ರೀಪಾಲಿಶ್ ಮಾಡ್ಕೊಡ್ಬೋದು ನಿಮಗೆ.
ಮಾಡ್ಕೊಡ್ತೀರಾ?
ಹಾಂ, ಮಾಡ್ಕೊಡ್ ಅದು ಒಂದು ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಏನಾದ್ರು ಬ್ಯಾಂಗಲ್ಸಿಗೆ, ನೆಕ್ಲೆಸ್ಗೆ ಅಂದ್ರೆ ಒಂದು ಫೈವ್ ಹಂಡ್ರೆಡ್ ಆಗ್ಬೋದು, ಇಲ್ಲಾಂದ್ರೆ ಒಂದು ಸೆವೆನ್ ಹಂಡ್ರೆಡ್ ಆಗುತ್ತೆ.
ಅದಕ್ಕೇನು ಪ್ರೈಸ್ ಆಗುತ್ತಾ ಇಲ್ಲ ಫ್ರೀ ಇರುತ್ತಾ ಮೇಡಮ್? ಓಕೆ ಹ್ಞೂ ಹ್ಞೂ ಹ್ಞೂ
ತೊಗೊಬನ್ನಿ, ಬಟ್ ಪಾಲಿಶೇ ಇಲ್ಲ ಅಂತೇನಿಲ್ಲ, ಪಾಲಿಶ್ ಮಾಡಿ ಕೊಡ್ತೀವಿ, ಬಟ್ ಡಿಲೇ ಆಗುತ್ತೆ ಅಷ್ಟೇ.
ಓಕೆ, ಒನ್ ಇಯರ್ ಒಳಗಾದರೆ ಫ್ರೀಯಾಗಿ ಮಾಡ್ಕೊಡ್ತೀರಾ?
ಹೌದು ಮೇಡಮ್, ಫ್ರೀಯಾಗಿ ಮಾಡ್ಕೊಡ್ತೀವಿ.
ಒನ್ ಇಯರ್ ಆಫ್ಟರ್ ಆದರೆ ಚಾರ್ಜ್ ಆಗುತ್ತೆ.
ಹ್ಞೂ, ಸ್ವಲ್ಪ ಚಾರ್ಜ್ ಆಗುತ್ತೆ ಅಷ್ಟೇ.
ಓಕೆ, ಸ್ಟಾರ್ಟಿಂಗ್ ಫೈವ್ ಹಂಡ್ರೆಡ್ ಅಂದ್ರಲ್ಲ, ತೋರಿಸಿ ಮೇಡಮ್.
ಮೇಡಮ್ ನೋಡಿ, ಇದು ನೆಕ್ಲೆಸ್ ಬರುತ್ತೆ, ಸಿಂಪಲ್ ಚೋಕರ್ ತರ ಬರುತ್ತೆ, ಲಂಗ ಬ್ಲೌಸು ಆ ಥರ ಸ್ಯಾರೀಸ್ ಅಂದ್ರೆ ಸಿಂಪಲ್ ಆಗಿ ಹಾಕೋಬಹುದು.
ಓಕೆ ಓಕೆ ಹಾಂ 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 ಚೆನ್ನಾಗಿದೆ ನೋಡಿ. ಇದು starting five hundred to six hundred ಆಗುತ್ತೆ.
ಹೌದು ಹೌದು ಮೇಡಮ್, ಫಸ್ಟ್ ಇಯರಿಂಗ್ಸು ಸಹ ನಿಮಗೆ ಬರುತ್ತೆ.
ಮತ್ತೆ ಹ್ಞೂ ಇಯರಿಂಗ್ಸ್ ನೋಡಿ ಈ ಥರ ಬರುತ್ತೆ, ಚೆನ್ನಾಗಿದೆ ನೋಡಿ, ಲೋಟಸ್ ಡಿಸೈನು.
ಹೌದು, ಜಸ್ಟ್ ಸುಮ್ಮನೆ ಸಿಂಪಲ್ ಚೋಕರ್ ತರನು ವೇರ್ ಮಾಡ್ಬೋದು.
ಓಕೆ, ಇದು ಇಯರಿಂಗ್ಸ್ ನೋಡಿ ಈ ಥರ ಬರುತ್ತೆ, ಚೆನ್ನಾಗಿದೆ. ಸೊ ವಿತ್ ಇಯರಿಂಗ್ಸು ಇದೆಲ್ಲ ನಿಮಗೆ ಸಿಕ್ಸ್ ಮಂತ್ ವಾರಂಟಿ ಇರುತ್ತೆ.
ಹೌದು, ಬಟ್ ಅಕೇಶನಲ್ ಯೂಸ್ ಆದ್ರೆ ನಿಮ್ಗೆ ಒನ್ ಇಯರ್ ಆದ್ರೂ ಏನೂ ಆಗಲ್ಲ.
ವಿತ್ ಇಯರಿಂಗ್ಸ್ ಬರುತ್ತೆ.
ನಾ ನೀವು ಹೇಗೆ ಸ್ಟೋರ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ ಹಾಂ ನೋಡಿ ಇದೆಲ್ಲ ಅದೇನೆ. ಸೊ ಇದೆಲ್ಲ ಫೈವ್ ಹಂಡ್ರೆಡಿಂದ ಸಿಕ್ಸ್ ಹಂಡ್ರೆಡ್ ಆಗುತ್ತೆ.
ಹೌದು,
ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಸೊ ಒನ್ ಇಯರ್ವರೆಗೂ ಯೂಸ್ ಮಾಡ್ಬೋದು. ಒನ್ ಇಯರ್ ಒಳಗಡೆ ಏನಾದರೂ ಪಾಲಿಶ್ ಹೋದರೆ ರೀಪಾಲಿಶ್ ಮಾಡಿಕೊಡ್ತಾರೆ.
ಇದು ನೋಡಿ, ಬಹಳ ಚೆನ್ನಾಗಿದೆ. ಏಯ್ಟ್ ಫಿಫ್ಟಿ ಬರುತ್ತೆ ನಿಮಗೆ.
ಓಕೆ, ಏಯ್ಟ್ ಫಿಫ್ಟಿ. ಹಾಂ ಹಾಂ
ಹೌದು, ಮೈಸೂರು ಸಿಲ್ಕ್ ಸ್ಯಾರಿ ಹಾಕೊಂಡಾಗ ಇದು ಒಂದು ಹಾಕಿದ್ರೆ ಬೇರೆ ನೀವು ಲಾಂಗ್ ಹಾರಮ್ ಏನೂ ಹಾಕೊಳ್ಳೋ ಇದಿಲ್ಲ.
ಓಕೆ, ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕಾಣುತ್ತೆ, ಚೆನ್ನಾಗಿದೆ.
ಹೌದು
ಓಕೆ, ಇದೆಲ್ಲ ಮೇಡಮ್?
ಹೌದು ಮೇಡಮ್, ಅದು ಪ್ಲಸ್ ಜುಮ್ಕಾ ಬಂದಿದೆ ನೋಡಿ.
ಓಕೆ, ಎಲ್ಲದಕ್ಕೂ ಇಯರಿಂಗ್ಸ್ ಇದೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ನೋಡಿ. ಎಲ್ಲ ಸಿಕ್ಸ್ ಮಂತಿಂದ ಒನ್ ಇಯರ್ ವಾರಂಟಿ ಇರುತ್ತೆ. ಬ್ಯೂಟಿಫುಲ್ ಆಗಿದೆ designs. So with ten percent discount ಇರುತ್ತೆ. ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ. Avenue road, Sai imitation jewellery ಅಂತ. ಪ್ರೈಸಸ್ ಆಗುತ್ತೆ ಮೇಡಮ್?
ಮೇಡಮ್, ಇದು ನಿಮಗೆ ಸೇಮ್ ಗೋಲ್ಡ್ ಥರನೇ ಇದೆ.
ಓಕೆ,
ತೌಸಂಡ್ ರುಪೀಸ್ ಆಗುತ್ತೆ, ಪ್ಲಸ್ ಇಯರಿಂಗ್ಸು ಬರುತ್ತೆ.
ಇದೆಲ್ಲ ತೌಸಂಡ್ ರುಪೀಸ್. ಓಕೆ,
ಇದು ನೋಡಿ, ಇದು ಚೆನ್ನಾಗಿದೆ. ಇದು ನಿಮಗೆ ಜಸ್ಟ್ ಸಿಕ್ಸ್ ಏಯ್ಟಿ ಆಗುತ್ತೆ, ಪ್ಲಸ್ ಇಯರಿಂಗ್ಸ್ ಬರುತ್ತೆ.
ಆರುನೂರ ಎಂಬತ್ತು ರೂಪಾಯಿ ವಿತ್ ಇಯರಿಂಗ್ಸ್ ಬರುತ್ತೆ.
ಹೌದು ಹೌದು
ಓಕೆ, ಸೊ ಎಲ್ಲದಕ್ಕೂ ಸಿಕ್ಸ್ಟೀನ್ ಸಿಕ್ಸ್ ಮಂತಿಂದ ಒನ್ ಇಯರ್ ವಾರಂಟಿ ಇರುತ್ತೆ.
ಹೌದು ಮೇಡಮ್. ಇದು ಹೌದು, ಇದು ಚೋಕರ್ ತರ ಬರುತ್ತೆ, ಟೂ ತೌಸಂಡ್ ಮೇಲ್ ಬರುತ್ತೆ, ಪ್ಲಸ್ ಇಯರಿಂಗ್ಸು ಸಹ ಬರುತ್ತೆ ನಿಮಗೆ.
ಓಕೆ, ಟೂ ತೌಸಂಡ್ ಮೇಲೆ. ಓಕೆ, ಗ್ರ್ಯಾಂಡ್ ಆಗಿದೆ.
ಇಯರಿಂಗ್ಸ್ ಗ್ರ್ಯಾಂಡ್ ಇಯರಿಂಗ್ಸ್ ಇದೆ, ಪ್ಲಸ್ ಚೋಕರ್ ಇದೆ.
ಓಕೆ, ಹ್ಞೂ ಹ್ಞೂ
ಇದು ನೋಡಿ, ಸಿಂಪಲ್ಲು ಸೆವೆನ್ ಫಿಫ್ಟಿ ಇದೆ.
ಹ್ಞೂ ಹ್ಞೂ ಸೆವೆನ್ ಫಿಫ್ಟಿ ರುಪೀಸ್.
ಸಿಂಪಲ್ ಚೋಕರ್ ತರ ಇದೆ, ಸಿಂಪಲ್ ಚೋಕರು ಪ್ಲಸ್ ಅದಕ್ಕೂ ಸಹ ಇಯರಿಂಗ್ಸ್ ಬಂದಿದೆ
ಓಕೆ, ಹ್ಞೂ ಹ್ಞೂ ಓಕೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ನೋಡಿ. ಓಕೆ
ಮೇಡಮ್. ಇದು long earrings, long necklace plus earring ನಿಮಗೆ ಚಾಂದ್ಬಾಲಿ ಇಯರಿಂಗ್ಸ್ ಅಂತ ಬಂದಿದೆ.
okay ಓಕೆ,
ಇದು ನಿಮಗೆ ತೌಸಂಡ್ ತ್ರೀ ಫಿಫ್ಟಿ ಬರುತ್ತೆ.
ಇದು ತೌಸಂಡ್ ತ್ರೀ ಫಿಫ್ಟಿ.
ಹೌದು ಮೇಡಮ್.
ಓಕೆ, ಹ್ಞೂ
ಲಕ್ಷ್ಮಿ ಇದೆ ನೋಡಿ, ಇಯರಿಂಗ್ಸ್ ಚಾಂದ್ಬಾಲಿ ತರ ಇದೆ ನಿಮಗೆ.
ಹೌದು, ಅದರಲ್ಲೂ ಲಕ್ಷ್ಮಿ ಡಿಸೈನ್ ಮಾಡಿದ್ದಾರೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ ನೋಡಿ.
ಸಿಂಪಲ್ ಸ್ಯಾರಿ. ಹೌದು ಹೌದು,
ಓಕೆ, ತೌಸಂಡ್ ತ್ರೀ ಹಂಡ್ರೆಡ್ ಆಗುತ್ತೆ, ತ್ರೀ ಫಿಫ್ಟಿ ರುಪೀಸ್.
ತೌಸಂಡ್ ತ್ರೀ ಫಿಫ್ಟಿ ಬರುತ್ತೆ. ಹೌದು.
ಓಕೆ, ಹಾಂ,
ಇದು ನೋಡಿ, ನಿಮಗೆ ರೆಡ್ ಅಂಡ್ ಗ್ರೀನ್ ಸ್ಟೋನ್ ಇದೆ. ಇದಕ್ಕೂ ಚಾಂದ್ಬಾಲಿ ಇಯರಿಂಗು. ಇದು three thousand eighty ಬರುತ್ತೆ ನಿಮಗೆ.
okay, three thousand eighty rupees.
ಹೌದು, ten percent discount ಇದೆ ಇದರಲ್ಲೂ ಸಹ.
Okay okay, ಎಲ್ಲದಕ್ಕೂ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ.
ಹೌದು ಮೇಡಮ್, ಹೌದು ಹೌದು.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಸೊ ಇದೆಲ್ಲ ಗ್ರೀನು.
ಇದು green with red leaf design ಬಂದಿದೆ.
ಹ್ಞೂ ಹ್ಞೂ
ಎಲ್ಲಾದ್ರಲ್ಲೂ ನಿಮಗೆ ಪರ್ಲ್ಸ್ ಬರುತ್ತೆ. ಜಸ್ಟ್ ಸಿಂಪಲ್ ಇಯರಿಂಗ್ಸ್ ಆದ್ರೂ ನಿಮಗೆ ಲಾಂಗ್ ಲುಕ್ ಕೊಡುತ್ತೆ ಲಾಂಗ್ ಚೈನಲ್ಲಿ.
ಓಕೆ, ಹಾಂ ಹಾಂ ಹೌದು, ಇದೆಲ್ಲ two thousand eight twenty rupees.
ಇದು ಟೂ ತೌಸಂಡ್ ಏಯ್ಟ್ ಟ್ವೆಂಟಿ ಆಗುತ್ತೆ, eight twenty ಆಗುತ್ತೆ. ಹೌದು.
Okay,
ಇದು ನೋಡಿ, ತುಂಬಾ ಚೆನ್ನಾಗಿದೆ. Mango design same gold design ತರ ಬರುತ್ತೆ, ಮಲ್ಟಿ ಕಲರ್ಸ್ ಬರುತ್ತೆ.
okay, ಹಾಂ ಹಾಂ ಓಕೆ, ಹ್ಞೂ
ಇದು ನೋಡಿ, ಜುಮ್ಕತ್ ಬರುತ್ತೆ ನಿಮಗೆ. ಇದು ಒಂದು ಹಾಕೊಂಡ್ರು ಲಾಂಗ್ ಸಾಕು. ಇದು ಟೂ ತೌಸಂಡ್ ನೈನ್ ತರ್ಟಿ ಬರುತ್ತೆ ಇದು.
two thousand nine thirty rupees with ten percent discount.
ಹೌದು ಹೌದು ಸಹ ಇದು ಸಹ ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ.
Okay
ಇನ್ನೂ collections ಭಾಳ ಇದೆ ಮೇಡಮ್.
okay, ಇದೆಲ್ಲ
ಇದು ಅಷ್ಟೇ, ಇದು ತ್ರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಬರುತ್ತೆ.
ಏಡಿ ಸ್ಟೋನಾ ಇದು?
ಇದು ಎಲ್ಲ ಏಡಿ ಸ್ಟೋನೇ ಮೇಡಮ್.
ಓಕೆ, ಹ್ಞೂ ಹ್ಞೂ ಓಕೆ, ತ್ರೀ ತೌಸಂಡ್ ಪ್ಲಸ್ ಆಗುತ್ತೆ, ತುಂಬಾ ಚೆನ್ನಾಗಿದೆ.
ಗೋಲ್ಡ್ಗೆ ಏನು ಸ್ಟೋನ್ ಯೂಸ್ ಮಾಡ್ತಾರೆ, ಇಲ್ಲೂ ಸಹ ಅದೇ ಸ್ಟೋನ್ ಯೂಸ್ ಮಾಡಿರೋದು. ಹೌದು
ಓಕೆ, ಇದೆಲ್ಲ ಅದೇನೆ starting five hundred six ಹಂಡ್ರೆಡಿಂದ up to three thousand ರೇಂಜಲ್ಲಿ ಈ ಜುವೆಲ್ಸ್ ಬರುತ್ತೆ.
ಹೌದು madam,
ಇನ್ನೂ ತುಂಬ ಕಲೆಕ್ಷನ್ಸ್ ಇದೆ. ಸೊ ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ನೀವು ಮೋರ್ ವೆರೈಟೀಸ್ ನೋಡ್ಬೋದು ಫ್ರೆಂಡ್ಸ್.
ಹೌದು.
ಸ್ಯಾಂಪಲ್ಗೆ ಒಂದೆರಡು ತೋರಿಸ್ತಾ ಇದ್ದೀವಿ. ಏನಾದರೂ ಡೌಟ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ಬೇರೆ ಇದರಲ್ಲಿ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿದ್ರೆ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ. ನೋಡಿ, ಇನ್ನೂ ತುಂಬ ಕಲೆಕ್ಷನ್ಸ್ ಇದೆ. ಸೊ ಸ್ಯಾಂಪಲ್ಗೆ ಒಂದೆರಡು ತೋರಿಸಿದ್ದೀವಿ.
ಇದು ಸಹ ಲಕ್ಷ್ಮಿ ಡಿಸೈನೇ ಬರುತ್ತೆ, ಪರ್ಲ್ ಬರುತ್ತೆ, ರೆಡ್ ಅಂಡ್ ಗ್ರೀನ್ ಬರುತ್ತೆ, ವೈಟ್ ಸ್ಟೋನ್ ಇದೆ.
ಓಕೆ, ಇದೆಲ್ಲ ಫೈವ್ ಹಂಡ್ರೆಡಿಂದ ಸಿಕ್ಸ್ ಹಂಡ್ರೆಡ್ ರೇಂಜು ಈ ಥರದ್ದೆಲ್ಲ.
ಹೌದು ಮೇಡಮ್, ಏಯ್ಟ್ ಏಯ್ಟ್ ತೌಸಂಡ್ ಒಳಗೆ ಸಿಗುತ್ತೆ.
ಓಕೆ, ಸೊ ವಾರಂಟಿ ಇರೋದ್ರಿಂದ ಈ ಪ್ರೈಸಸ್ ಇರುತ್ತೆ ನಿಮಗೆ.
ಸಿಂಪಲ್ ಎಲ್ಲ ತೌಸಂಡ್ ಒಳಗಡೆನೆ. ಚೋಕರ್ ಟೈಪ್ ಅಲ್ಲಿನೂ
ಓಕೆ, ಇದೆಲ್ಲ ಯಾವ ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್?
ಮೇಡಮ್, ಇದೆಲ್ಲ ನಿಮಗೆ ತೌಸಂಡ್ ಟೂ ಏಯ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಇದು ನೋಡಿ, ಸೇಮ್ ಗೋಲ್ಡ್ ಡಿಸೈನ್ ತರನೇ ಬರುತ್ತೆ.
ಓಕೆ, ಹೌದು,
ಇದು ಅದರಲ್ಲಿ ಗ್ರೀನ್ ಕಲರ್ ಒಂದಿದೆ, ಮತ್ತೆ ಪ್ಲೇನ್ ಸಿಂಪಲ್ ಒಂದು ನೆಕ್ಲೆಸ್ ತರ ಬರುತ್ತೆ ನೋಡಿ.
ಹ್ಞೂ ಹ್ಞೂ
ಸಿಂಪಲ್ ಚೋಕರ್ ತರನು ಹಾಕೋಬಹುದು.
ಓಕೆ, ನೋಡಿ ಇದೆಲ್ಲ ಮಕ್ಳಿಗೆ ಯೂಸ್ ಆಗುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಮಕ್ಕಳಿಗೆ ಒಂದು ಫಿಫ್ಟೀನ್ ಇಯರ್ಸ್ ತರ್ಟೀನ್ ಇಯರ್ಸ್ ಎಲ್ಲ ಯೂಸ್ ಮಾಡ್ಬೋದು.
ಹೌದು, ಫಂಕ್ಷನ್ಗೆಲ್ಲ ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ.
ಹೌದು, ಇದು ಅಷ್ಟೇ ತೌಸಂಡ್ ತ್ರೀ ಹಂಡ್ರೆಡ್ ಪ್ಲಸ್ ಸಮಿ ಇಯರಿಂಗ್ಸ್ ಬರುತ್ತೆ. ನೀವು ಬ್ಯಾಕ್ ಚೈನ್ ಥ್ರೆಡ್ ಎಲ್ಲ ಯೂಸ್ ಮಾಡಬೇಕು ಅಂತೇನಿಲ್ಲ, ಬ್ಯಾಕ್ ಚೈನು ಹಾಕಿ ಕೊಟ್ಟಿದ್ದಾರೆ ನಿಮಗೋಸ್ಕರ.
ಓಕೆ ಓಕೆ.
ಆಮೇಲೆ ಅಡಿಗೆ ಟೈಪ್ ಇದು ನೋಡಿ, ಜಸ್ಟ್ ನೈನ್ ಹಂಡ್ರೆಡ್ ರುಪೀಸ್ ಮಾತ್ರ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಓಲ್ಡ್ is gold ಅಂತ ಹೇಳ್ತಾರಲ್ಲ, ಆ ಥರ ಬಂದಿದೆ.
ಹೌದು, ತುಂಬಾ ಚೆನ್ನಾಗಿದೆ ನೋಡಿ.
ಇದ್ರಲ್ಲಿ ನೋಡಿ, ರೆಡ್ ಅಂಡ್ ಗ್ರೀನು ವೈಟ್ ಇದೆ.
ಸ್ಟೋನ್ ಎಲ್ಲ ಯಾವ ಯಾವ ರೀತಿ ಫಿನಿಶಿಂಗ್ ತುಂಬಾ ಚೆನ್ನಾಗಿದೆ. ಸೊ ಇದೆಲ್ಲ ನೈನ್ ಹಂಡ್ರೆಡ್ ರೇಂಜಲ್ಲಿ ಬರುತ್ತೆ ಈ ಥರದ್ದು.
ಗೋಲ್ಡ್ ಥರನೇ ಡಿಸೈನ್ ಚೆನ್ನಾಗಿದೆ. ಹಾಂ, ಇದೆಲ್ಲ ನೈನ್ ಹಂಡ್ರೆಡ್ ಬರುತ್ತೆ.
ಇದೆಲ್ಲ thousand hundred, thousand one fifty, thousand two fifty ಈ ರೇಂಜಲ್ಲಿ ಬರುತ್ತೆ. ಸೊ ಈ ಥರದ್ದು ಇನ್ನೂ ಸ್ವಲ್ಪ ಕಲೆಕ್ಷನ್ಸ್ ಇದೆ. ಸ್ಯಾಂಪಲ್ಗೆ ಒಂದೆರಡು ತೋರಿಸಿದ್ದೀವಿ. ಬೇರೆ ಕಲೆಕ್ಷನ್ ಬೇಕು ಅಂದರೆ, ಸೊ ನಿಮಗೆ ಫೋಟೋಸ್ ಬೇಕಂದರೆ ಶೇರ್ ಮಾಡ್ತಾರೆ. ಇದು ನೋಡಿ, ಗೋಲ್ಡ್ ಥರನೇ ಕಾಣುತ್ತೆ. ಎರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗತ್ತಂತೆ. ನೀವು ವೇರ್ ಮಾಡಿದ್ರೆ ಇದು ಆರ್ಟಿಫಿಷಿಯಲ್ಲು ಗ್ಯಾರಂಟಿ ಗೋಲ್ಡ್ ಅಂತ ಅನ್ಸೋದೇ ಇಲ್ಲ. ವಿತ್ ಇಯರಿಂಗ್ಸ್ ಬಂದ್ಬಿಡುತ್ತೆ. ಎರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದು ಸಿಕ್ಸ್ ಮಂತ್ ಒನ್ ಇಯರ್ ವಾರಂಟಿನ?
ಇದು One year warranty.
One year warranty ಇರುತ್ತೆ ನೋಡಿ, ಒನ್ ಇಯರ್ ವಾರಂಟಿ ಇರುತ್ತೆ. ಚೆನ್ನಾಗಿದೆ. ಇದು ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇದೆಯಾ ಅಥವಾ ಪಾಲಿಶಾ?
ಇದು ಇಲ್ಲ, ಒನ್ ಟೈಮ್ ಪಾಲಿಶ್ ಮಾಡಿ ಕೊಡ್ತೀವಿ ಮೇಡಮ್.
ಒನ್ ಟೈಮ್ ಪಾಲಿಶ್ ಮಾಡಿ ಕೊಡ್ತೀರಾ?
ಅಕೇಶನಲ್ ಯೂಸ್ ಅಲ್ವಾ, ನೀಟಾಗಿ ನಾವು ಎಷ್ಟು ಹುಷಾರಲ್ಲಿ ಇಡ್ತೀವೋ ಅಷ್ಟು ಚೆನ್ನಾಗಿ ಸ್ಟೋರ್ ಮಾಡಿಟ್ರೆ ಚೆನ್ನಾಗಿರುತ್ತೆ.
ಓಕೆ ಓಕೆ ಇದೆಲ್ಲ ಒನ್ ಇಯರ್ ಒಳಗಡೆ ಏನೇ ಆದರೂ ನಿಮಗೆ ಫ್ರೀಯಾಗಿ ಪಾಲಿಶ್ ಮಾಡಿ ಕೊಡ್ತಾರೆ. ಸೊ ಒನ್ ಇಯರ್ ಆದಮೇಲೆ ಏನಾದರೂ ಕಲರ್ ಚೇಂಜ್ ಆದರೆ ನೀವು ಚಾರ್ಜ್ ಕೊಟ್ಟು ಪಾಲಿಶ್ ಮಾಡಿಸ್ಕೋಬೇಕಾಗತ್ತೆ ಫ್ರೆಂಡ್ಸ್. ಚೆನ್ನಾಗಿದೆ ನೋಡಿ. ಗ್ರ್ಯಾಂಡ್ ಇಯರಿಂಗ್ಸ್ ಬೇಕು ಅಂದರೆ ತುಂಬ ದೊಡ್ಡ ಜುಮ್ಕಾಗಳಿವು. ಸೊ ಫುಲ್ ಗ್ರ್ಯಾಂಡ್ ವರ್ಕ್ ಇರುತ್ತೆ, ಸ್ಟೋನ್ ವರ್ಕ್ ಇದೆ, ಚೆನ್ನಾಗಿದೆ. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸು ಮೇಡಮ್?
ಇದೆಲ್ಲ ನಿಮಗೆ ತೌಸಂಡ್ ಏಯ್ಟ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ, ಏಯ್ಟ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಇದಕ್ಕೂ ಕೂಡ ವಾರಂಟಿ ಇರುತ್ತೆ, ಪ್ಲಸ್ ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ಫ್ರೆಂಡ್ಸ್ ನನ್ನ ಚಾನಲ್ ಕಡೆಯಿಂದ ಬಂದರೆ.
ಹೌದು
ಒಂದಕ್ಕಿಂತ ಒಂದು ಡಿಸೈನ್ಸ್ ಇದೆ. ಒಂದ್ಸಲ ಶಾಪ್ ವಿಸಿಟ್ ಮಾಡಿ. ಇದೆಲ್ಲ ಸ್ಟಾರ್ಟಿಂಗ್ ಟೂ ಹಂಡ್ರೆಡಾ?
ಹೌದು ಮೇಡಮ್. ನೋಡಿ, ಇದು ಸಿಂಪಲ್ ಆಗಿ ಆಫೀಸ್ ವೇರ್ಗೆಲ್ಲ ಯೂಸ್ ಮಾಡ್ಬೋದು.
ಓಕೆ, ಹಾಂ okay, bangles piece to piece exchange ಇರುತ್ತೆ.
ಇದು ಸಿಕ್ಸ್ ಮಂತ್ ವ್ಯಾರಂಟಿ ಇರುತ್ತೆ ನಿಮಗೆ. ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ. bangles ಮತ್ತೆ ವಿತ್ ಚೈನ್ ಮಾತ್ರ.
Price two hundred rupees.
two ಹಂಡ್ರೆಡಿಂದ Start ಆಗುತ್ತೆ.
Okay ನೋಡಿ, ವಾರಂಟಿ ಸಿಕ್ಸ್ ಮಂತ್ ಇರುತ್ತೆ. ಬರೀ ಇನ್ನೂರು ರೂಪಾಯಿಗೆ ಈ ಥರ ಬ್ಯಾಂಗಲ್ಸು ತುಂಬಾ ಚೆನ್ನಾಗಿದೆ. ಸೊ ಇದ್ರಲ್ಲಿ ನಿಮಗೆ ಬೇರೆ ಬೇರೆ ಆಪ್ಷನ್ ಇರುತ್ತೆ ಫ್ರೆಂಡ್ಸ್. ಟೂ ಹಂಡ್ರೆಡ್ ರುಪೀಸಲ್ಲಿ ಬೇರೆ ಬೇರೆ ಡಿಸೈನಲ್ಲಿ ಸಿಗುತ್ತೆ ಬ್ಯಾಂಗಲ್ಸು. ಚೆನ್ನಾಗಿದೆ.
ಇದು ಫೋರ್ ಬ್ಯಾಂಗಲ್ಸು ನಿಮಗೆ ಟೂ ಏಯ್ಟಿ ರುಪೀಸ್ಗೆ ಫೋರ್ ಬ್ಯಾಂಗಲ್ಸ್ ಸಿಗುತ್ತೆ.
ಹಾಂ ಹಾಂ
ಇದು six month warranty ಇರುತ್ತೆ.
okay okay piece to piece exchange ಇರುತ್ತೆ.
black ಆದರೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ.
ಫೋರ್ ಬ್ಯಾಂಗಲ್ಸ್ಗೆ two eighty rupees, six month warranty ಇರುತ್ತೆ.
ಇದರಲ್ಲೂ ನಿಮಗೆ ಡಿಸೈನ್ಸ್ ಬೇಕು ಅಂದರೆ ಬೇರೆ ಇನ್ನೂ ಕಲೆಕ್ಷನ್ಸ್ ಇದೆ.
ಓಕೆ, ಬೇರೆ ಬೇರೆ ಡಿಸೈನ್ಸು ಸಿಗುತ್ತಂತೆ. ಸೈಜಸ್ ಅವೈಲಬಲ್ ಇದೆಯಾ ಮೇಡಮ್ ಇದರಲ್ಲಿ?
ಹಾಂ ಮೇಡಮ್, ಟೂ ಟೂ ಇಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಟೂ ಟೂ ಇಂದ ಟೂ ಸಿಕ್ಸ್ ಟೂ ಏಯ್ಟು ಸಿಗುತ್ತೆ, ಟೂ ಟೆನ್ವರೆಗೂ ಸಿಗುತ್ತೆ.
ಟೂ ಟೂ ಇಂದ ಟೂ ಟೆನ್ವರೆಗೂ ಸಿಗುತ್ತೆ. ಹೌದು, ಸ್ಟೋನ್ ಬ್ಯಾಂಗಲ್ಸು ಸಿಗುತ್ತೆ, ಪ್ಲೇನ್ ಬ್ಯಾಂಗಲ್ಸು ಸಿಗುತ್ತೆ.
ಓಕೆ, ಸೂಪರ್. ಹಾಂ, ಎಲ್ಲ ಥರ ಬ್ಯಾಂಗಲ್ಸಲ್ಲಿ ನಿಮಗೆ ಎಲ್ಲ ಸೈಜಸ್ ಕೂಡ ಅವೈಲಬಲ್ ಇದೆ. ಟೂ ಟೂ ಇಂದ ಟೂ ಟೆನ್ವರೆಗೂ ಸಿಗುತ್ತೆ.
ಟೂ ಇಂದ ಟೂ ಟೆನ್ವರೆಗೂ ಸ್ಟಾರ್ಟ್ ಆಗುತ್ತೆ
ಡಿಸೈನ್ಸು ತುಂಬಾ ಚೆನ್ನಾಗಿದೆ. ಸೊ ಸ್ಯಾಂಪಲ್ಗೆ ಒಂದು ವೆರೈಟಿ ತೋರಿಸಿದೀವಿ, ಬಟ್ ಇಲ್ಲಿ ನೋಡಿ ತುಂಬ ಬ್ಯಾಂಗಲ್ಸ್ ಕಲೆಕ್ಷನ್ಸ್ ಇದೆ. ಇದೆಲ್ಲ ನಿಮಗೆ ಸ್ಟಾರ್ಟಿಂಗ್ ಟೂ ಹಂಡ್ರೆಡಿಂದ ಅಪ್ ಟು ಸಿಕ್ಸ್ ಹಂಡ್ರೆಡ್ವರೆಗೂ ಸಿಗುತ್ತೆ ಬ್ಯಾಂಗಲ್ ಕಲೆಕ್ಷನ್ಸ್. ಇದೆಲ್ಲ ನಿಮಗೆ ಪೀಸ್ ಟು ಪೀಸು ಎಕ್ಸ್ಚೇಂಜ್ ಇರುತ್ತೆ ಫ್ರೆಂಡ್ಸ್, ಸಿಕ್ಸ್ ಮಂತ್ ಒಳಗಡೆ ಏನಾದರೂ ಕಲರ್ ಹೋದರೆ.
ಮೇಡಮ್. ಒಂದೇ ಒಂದು ನಿಮಿಷ ನೋಡಿ ಮೇಡಮ್, ಅದು ಲಕ್ಷ್ಮಿ ಕಾಸು ಅಂತ.
ಇದೆಲ್ಲ ಯಾವ ಥರ ಬ್ಯಾಂಗಲ್ಸ್ ಮೇಡಮ್ ಇದು? ಲಕ್ಷ್ಮೀ ಕಾಸಲ್ಲಿ ಮಾಡಿರುವಂಥ ಬ್ಯಾಂಗಲ್ಸ್.
ನೀವು ಲಕ್ಷ್ಮೀದೇನಾದ್ರೂ ನೆಕ್ಲೆಸ್ ಹಾಕೊಂಡ್ರೆ ಅಯ್ಯೋ ಬ್ಯಾಂಗಲ್ ಇಲ್ಲ ಅಂತ ಫೀಲ್ ಮಾಡ್ಕೊಳ್ಳೋದೇನು ಬೇಡ.
ವಾವ್. ಹ್ಞೂ
ಲಕ್ಷ್ಮಿ ಕಾಸು ಬ್ಯಾಂಗಲ್ಸು ಸಹ ಬಂದಿದೆ. ಬಿಗ್ಗರು ಬಂದಿದೆ, ಸ್ಮಾಲರು ಬಂದಿದೆ.
ಓಕೆ
ಫೈವ್ ಹಂಡ್ರೆಡ್ಗೆ ಟೂ ಇರುತ್ತೆ.
ಓಕೆ ಸೊ ಲಕ್ಷ್ಮೀ ಕಾಸಲ್ಲಿ ನಿಮಗೆ ಏನು ನೆಕ್ಲೆಸ್ ಸರಗಳನ್ನ ನೋಡ್ತಿದ್ದೀರಾ, ಅದರಲ್ಲೇ ನಿಮಗೆ ಬ್ಯಾಂಗಲ್ಸ್ ಕೂಡ ಬಂದಿದೆ.
ಇದರಲ್ಲೂ ಸೈಜ್ ನಿಮ್ಗೆ ಸಿಗುತ್ತೆ.
ಸೊ ಮ್ಯಾಚ್ ಮಾಡ್ಕೋಬೋದು. ಸೈಜಸ್ ಅವೈಲಬಲ್ ಇದೆ. ಇದರಲ್ಲಿ ಬೇರೆ ಬೇರೆ ಬ್ಯಾಂಗಲ್ಸ್ ಡಿಸೈನ್ಸ್ ಕೂಡ ಸಿಗುತ್ತೆ ನಿಮಗೆ. ಸೈಜ್ ಕೂಡ ಇದೆ ಫ್ರೆಂಡ್ಸ್ ಎಲ್ಲ ಬ್ಯಾಂಗಲ್ಸಲ್ಲೂ.
Starting price ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ.
five ಹಂಡ್ರೆಡಿಂದ start ಆಗುತ್ತೆ.
ತುಂಬಾ ಚೆನ್ನಾಗಿದೆ ನೋಡಿ.
ಇದೆಲ್ಲ stone bangles.
Stone bangles, okay, super ಆಗಿದೆ.
ಇದು ಸಿಕ್ಸ್ ಹಂಡ್ರೆಡು ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ.
ಎಷ್ಟು ಬ್ಯಾಂಗಲ್ ಬರುತ್ತೆ?
Two bangles madam.
two Bangles five ಹಂಡ್ರೆಡಿಂದ start ಆಗುತ್ತೆ.
ಹೌದು ಮೇಡಮ್.
ಓಕೆ, ಸೊ ಡಿಸೈನ್ಸ್ ನೋಡಿ, ಯಾವುದಾದ್ರೂ ಫೈವ್ ಹಂಡ್ರೆಡಿಂದ ಟೂ ತೌಸಂಡ್ವರೆಗೂ ಸಿಗುತ್ತೆ ಈ ಥರ ಬ್ಯಾಂಗಲ್ಸ್.
ಫೈವ್ ಹಂಡ್ರೆಡಿಂದ ಟೂ ತೌಸಂಡ್ವರೆಗೂ ಇದೆ.
ಓಕೆ, ಚೆನ್ನಾಗಿದೆ.
ಇದು ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ.
ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇದೆ. ಓಕೆ, ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ಸ್. ಯಾರಿಗಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ನಿಮಗೆ ಬೇಕಾದರೆ ಕೊರಿಯರ್ ಮಾಡ್ತಾರೆ. ಯಾರಿಗೆಲ್ಲ ಶಾಪಿಗೆ ಬರೋಕ್ಕಾಗೋದಿಲ್ಲ ಅಂತವರು ಕೊರಿಯರ್ ಫೆಸಿಲಿಟಿ ತೊಗೋಬೋದು ಫ್ರೆಂಡ್ಸ್. ಡಿಸೈನ್ಸ್ ನೋಡಿ, ಸೈಜಸ್ ಅವೈಲೇಬಲ್ ಇದೆ. ಯಾವ ಸೈಜ್ ಬೇಕು ಅದನ್ನು ಹೇಳಿದ್ರೆ ನಿಮಗೆ ಪಾರ್ಸಲ್ ಮಾಡ್ತಾರೆ. ಚೆನ್ನಾಗಿದೆ. ಸ್ಟಾರ್ಟಿಂಗ್ ಫೋರ್ ಸಿಕ್ಸ್ಟಿ ರುಪೀಸ್, ನಾನ್ನೂರ ಅರವತ್ತು ರೂಪಾಯಿಂದ ಸಿಗುತ್ತೆ ಇದೆಲ್ಲ. ಇದು ವಾರಂಟಿ ಎಷ್ಟು ಮಂತ್ ಇರುತ್ತೆ?
ಇದು ಸಿಕ್ಸ್ ಮಂತ್ ವಾರಂಟಿ ಇರುತ್ತೆ.
ಸಿಕ್ಸ್ ಮಂತ್ ವಾರಂಟಿ ಇರುತ್ತೆ.
ಸಿಕ್ಸ್ ಮಂತ್ ಒಳಗಡೆ ಬ್ಲ್ಯಾಕ್ ಆದರೆ piece to piece exchange ಇರುತ್ತೆ, piece to piece exchange ಇರುತ್ತೆ.
Piece to piece exchange ಮಾಡಿಕೊಡ್ತೀರಾ? ಓಕೆ, ಪರ್ಲ್ದೊಂದು ಇರಲ್ಲ.
ಬಟ್ ಪರ್ಲಿದೊಂದಿರಲ್ಲ ಮೇಡಮ್ ಅಷ್ಟೇ. ಹಾಂ, ಯಾಕಂದರೆ ಪರ್ಲದು ಇದು ಮಾಡ್ಬೇಕಂದ್ರೆ ಮೆಲ್ಟ್ ಆಗ್ಬಿಡುತ್ತಲ್ವಾ, ಪರ್ಲದೊಂದಿರಲ್ಲ, ಬೇರೆಲ್ಲ ಇರುತ್ತೆ.
ಓಕೆ ಓಕೆ ಸೊ ಪರ್ಲ್ಸ್ ಬಿಟ್ಟು ಮಿಕ್ಕಿದ್ದು ನೀವು ಯಾವುದೇ ತೊಗೊಂಡ್ರು ಸಿಕ್ಸ್ ಮಂತ್ ಒಳಗಡೆ ಏನಾದರೂ ಬ್ಲ್ಯಾಕ್ ಆದರೆ piece to piece exchange ಮಾಡ್ಕೊಡ್ತಾರಂತೆ.
Piece to piece
ಇದೆಲ್ಲ ಸ್ಟಾರ್ಟಿಂಗ್ ನಿಮಗೆ ಫೋರ್ ಸಿಕ್ಸ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿದೆ ನೋಡಿ ಡಿಸೈನ್ಸು, ಒಂದಕ್ಕಿಂತ ಒಂದು ವೆರೈಟೀಸ್ ಇದೆ. ಇದು ಶಾರ್ಟಲ್ಲಿ ಮಾಂಗಲ್ chain, so with black beads ಇದೆ.
four hundred.
ಇದು ಕೂಡ ಸಿಕ್ಸ್ ಮಂತ್ ವಾರಂಟಿ ಇರುತ್ತಲ್ಲ.
ಇದು ಸ ಹೌದು, ಇದು ಫೋರ್ ಹಂಡ್ರೆಡಿಂದ ಟೂ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ.
ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸು ಟೂ ಫಿಫ್ಟಿಂದನೂ ಇದೆಯಾ?
ಹೌದು, ಟೂ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ ನೋಡಿ, ಇದೆಲ್ಲ ಟೂ ಫಿಫ್ಟಿಂದನೂ ಸಿಗುತ್ತಂತೆ. ಇದು ಕೂಡ ನಿಮಗೆ ಸಿಕ್ಸ್ ಮಂತ್ ವಾರಿ ವಾರಂಟಿ ಇರುತ್ತೆ. ನೋಡಿ, ಗೋಲ್ಡ್ ಥರನೇ ಕಾಣಿಸುತ್ತೆ ಫ್ರೆಂಡ್ಸ್. ಸಿಕ್ಸ್ ಮಂತ್ ಒಳಗಡೆ ಏನಾದರೂ ಆದರೆ ನಿಮಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ. ತುಂಬಾ ಚೆನ್ನಾಗಿದೆ ಡಿಸೈನ್ಸು ನೋಡಿ, ಚೆನ್ನಾಗಿದೆ.
ಇದು ನಿಮಗೆ ಇದು
ಇದೆಲ್ಲ ನೋಡಿ ಸಿಂಪಲ್ ಚೈನು, ಡೈಲಿ ವೇರ್ಗೆ ತುಂಬ ಚೆನ್ನಾಗಿದೆ. ಸೊ ಸ್ಟೂಡೆಂಟ್ಸ್ ಎಲ್ಲ ಯೂಸ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಕಾಲೇಜ್ಗೆ ವೇರ್ ಮಾಡ್ಕೊಂಡು ಹೋಗ್ಬೋದು, ತುಂಬ ಚೆನ್ನಾಗಿದೆ. ಸೊ ಡಿಸೈನ್ಸ್ ಎಲ್ಲ ತುಂಬ ವೆರೈಟಿ ಇದೆ. ಸ್ಟಾರ್ಟಿಂಗ್ ಪ್ರೈಸು ಮೇಡಮ್ ಇದು?
ಟೂ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಇದು ಕೂಡ ಸ್ಟಾರ್ಟಿಂಗ್ ಟೂ ಫಿಫ್ಟಿ.
ಹೌದು,
ನೋಡಿ, ಈ ಥರ ತುಂಬ ಚಿಕ್ಕದು ಬೇಕು ಅಂದರೂ ಈ ಥರ ಥಿಕ್ನೆಸ್ಸಲ್ಲಿ ಸಿಗುತ್ತೆ ಸಿಂಪಲ್ ಆಗಿ.
ಟೂ ಹಂಡ್ರೆಡಿಂದನೇ ಸ್ಟಾರ್ಟ್ ಆಗುತ್ತೆ. ಸಿಂಪಲ್.
ಅದರಲ್ಲೇ ಡಿಸೈನ್ಸ್ ಬೇರೆ ಬೇರೆ ಇದೆ ನೋಡಿ. ಇದೆಲ್ಲ ಬೇರೆ ಬೇರೆ ಡಿಸೈನ್ಸ್ ಇದೆ. ಸ್ಟಾರ್ಟಿಂಗ್ ಟೂ ಫಿಫ್ಟಿಯಿಂದನೂ ಸಿಗುತ್ತೆ. ಚೆನ್ನಾಗಿದೆ ಮೇಡಮ್. ಓಕೆ,
ಇದು ಸಹ ವ್ಯಾರಂಟಿ ಇರುತ್ತೆ.
ಇದು ಕೂಡ ಸಿಕ್ಸ್ ಮಂತ್ ವಾರಂಟಿ ಇರುತ್ತೆ.
ಹೌದು, ಸೊ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ ಇದು.
ಓಕೆ, ತೌಸಂಡ್ ರುಪೀಸು.
ಹಾಂ,
ಇದು ತರ್ಟಿ ಇಂಚ್ ಲಾಂಗ್ ಬರುತ್ತೆ ಫ್ರೆಂಡ್ಸ್ ಇದು.
ಡಬಲ್ ಲೇಯರ್.
ಇದು ಕೂಡ ಡಬಲ್ ಲೇಯರ್ ಇದು?
ಹೌದು, ಇದು double layer, same gold design ಥರನೇ ಇದೆ.
Okay, double layer with black beads ಇರುತ್ತೆ. ಹೌದು, ಸೇಮ್ ಗೋಲ್ಡಲ್ಲಿ ಏನು ನೋಡ್ತೀರಾ ಅದೇ ಡಿಸೈನ್ ಇದೆ. ಚೆನ್ನಾಗಿದೆ. ಇದು ಕೂಡ ಸಿಕ್ಸ್ ಮಂತ್ ವಾರಂಟಿ.
ಹೌದು, same piece to piece exchange ಇರುತ್ತೆ.
Okay, starting thousand ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಓಕೆ, ಚೆನ್ನಾಗಿದೆ ನೋಡಿ. ಡಬಲ್ ಲೇಯರ್ ಬರುತ್ತೆ, ತರ್ಟಿ ಇಂಚ್ ಲಾಂಗ್ ಇದೆ. ಓಕೆ, ಇದು ಕೂಡ ಸಿಂಗಲ್ ಲೇಯರು, ಸ್ಟಾರ್ಟಿಂಗ್ ಫೈವ್ ಹಂಡ್ರೆಡಿಂದ ಶುರುವಾಗುತ್ತೆ.
ಸ್ಟಾರ್ಟ್ ಆಗುತ್ತೆ. ಇದು ತೋರಿಸಿ ಮೇಡಮ್, ಹಗ್ಗ ಡಿಸೈನ್ ತೋರಿಸಿ, ಚೆನ್ನಾಗಿದೆ.
ಓಕೆ ನೋಡಿ, ಇದು ಹಗ್ಗದ ಡಿಸೈನು ಚೆನ್ನಾಗಿದೆ ನೋಡಿ. ಸೊ ತರ್ಟಿ ಇಂಚ್ ಬರುತ್ತೆ ಇದು. ಇದು ಕೂಡ ಮಾಂಗಲ್ಯ ಚೈನು, ಸಿಂಗಲ್ ಲೇಯರ್ ಬರುತ್ತೆ. Starting five hundred rupees.
ಹೌದು, ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ ನೋಡಿ, ಬ್ಯೂಟಿಫುಲ್ ಆಗಿದೆ, ಒಂದಕ್ಕಿಂತ ಒಂದು ಡಿಸೈನ್ಸು. ಯಾರಿಗಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ಇವ್ರಿಗೆ ಕಾಲ್ ಮಾಡಿದ್ರೆ ನಿಮ್ಮ ಅಡ್ರೆಸ್ಗೆ ಕೊರಿಯರ್ ಮಾಡ್ತಾರೆ. So but courier charge extra ಇರುತ್ತೆ ಫ್ರೆಂಡ್ಸ್.
ಇದು ಮಾಂಗಲ್ಯ ಚೈನಲ್ಲಿ ದಪ್ಪ ಬರುತ್ತೆ, ತರ್ಟಿ ಇಂಚೇ ಬರುತ್ತೆ, ಲಾಂಗ್ ಇದೆ.
ಹೌದು ಮೇಡಮ್, Thirty inch.
So thickness ಸ್ವಲ್ಪ ದಪ್ಪ ಬರುತ್ತೆ. ನಿಮಗೆ ಸಿಂಪಲ್ ಆಗಿ ಬೇಡ, ಸ್ವಲ್ಪ ದಪ್ಪ ಇರಬೇಕು ಅಂದರೆ ಈ ಥರದ್ದು ತೊಗೋಬೋದು.
ಇದು ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ.
ಇದು ಕೂಡ ಫೈವ್ ಹಂಡ್ರೆಡು.
ಹೌದು,
ಓಕೆ, ಚೆನ್ನಾಗಿದೆ. ಡಿಸೈನ್ಸ್ ಎಲ್ಲ ಬ್ಯೂಟಿಫುಲ್ ಆಗಿದೆ. ಸೊ ಸ್ಟಾರ್ಟಿಂಗ್ ಫೈವ್ ಹಂಡ್ರೆಡಿಂದ ಸಿಗುತ್ತಂತೆ ನೋಡಿ. ತರ್ಟಿ ಇಂಚ್ ಇದೆ ಇದು ಕೂಡ. ಓಕೆ ಮೇಡಮ್, ಇವೆಲ್ಲವೂ ನಿಮಗೆ ಸಿಕ್ಸ್ ಮಂತ್ ವಾರಂಟಿ ಇರುತ್ತೆ ಆ್ಯಂಡ್ ಪೀಸ್ ಟು ಪೀಸ್ exchange ಇರುತ್ತಲ್ಲ ಸಿಕ್ಸ್ ಮಂತ್ ಒಳಗಡೆ.
ಮಾಂಗಲ್ಯ ಚೈನೆ.
ನೋಡಿ, ವಿತ್ ಮೋಪ್ ಇರುವಂತಹ ಮಾಂಗಲ್ಯ ಚೈನು ತರ್ಟಿ ಇಂಚ್ ಬರುತ್ತಾ ಮೇಡಮ್ ಇದು?
ಹೌದು,
ಇದು ಕೂಡ ತರ್ಟಿ ಇಂಚ್ ಇದೆ ಅಂತೆ, ವಿತ್ ಮೋಪ್ ಬರುತ್ತೆ. ಸೊ ಒಂಬೈನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ನೈನ್ ಹಂಡ್ರೆಡ್ ರುಪೀಸ್. ಇದು ಕೂಡ ನಿಮಗೆ ಬೇರೆ ಬೇರೆ ಡಿಸೈನ್ಸಲ್ಲಿ ಸಿಗುತ್ತೆ, ಚೆನ್ನಾಗಿದೆ. ಈ ಥರ ಬರುತ್ತೆ. ಪಿಕಾಕ್ ಡಿಸೈನ್ ಚೆನ್ನಾಗಿದೆ. ಇದೆಲ್ಲ ನೋಡಿ ಸಿಂಪಲ್ ಚೈನ್, ಇದು ಸಿಂಪಲ್ ಚೈನ್ಸು ಶಾರ್ಟ್ ಇದೆ.
ಫೋರ್ ಫಿಫ್ಟಿ ಅಂತ ಹೇಳಿ ಮೇಡಮ್.
ಫೋರ್ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿದೆ.
ಮಾಂಗಲ್ಯ ಜೊತೆಗೆ ಸಿಂಪಲ್ ಆಗಿ ಹಾಕೊಂಡ್ರೆ ಚೆನ್ನಾಗಿ ಕಾಣುತ್ತೆ.
ಹೌದು, ತುಂಬಾ ಚೆನ್ನಾಗಿದೆ ಡಿಸೈನ್ಸು. ತುಂಬಾ ಸಿಂಪಲ್ ಆಗಿದೆ. ಈ ಥರ ಬೇಕಾದರೂ ಯೂಸ್ ಮಾಡ್ಕೋಬೋದು ನೀವು, ಚೆನ್ನಾಗಿದೆ. ಇದೆಲ್ಲ ಸ್ಟಾರ್ಟಿಂಗ್ ನಿಮಗೆ ಫೋರ್ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ನೋಡಿ, ಅದರಲ್ಲೇ ಲಾಂಗ್ ಕೂಡ ಸಿಗುತ್ತೆ. ಸೊ ಇದೆಲ್ಲ ನಿಮಗೆ ತ್ರೀ ತೌಸಂಡಿಂದ ಫೈವ್ ತೌಸಂಡ್ ಒಳಗಡೆ ರೇಂಜಲ್ಲಿ ಬರುತ್ತೆ. ತುಂಬಾ ಚೆನ್ನಾಗಿದೆ.
ಟೆನ್
ಸೊ ತುಂಬಾ ಡಿಸೈನ್ಸ್ ಇದೆ. ವಿತ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ನಿಮಗೆ. ವಾರಂಟಿ ಕೂಡ ಸಿಗುತ್ತೆ. ಸಿಕ್ಸ್ ಇಯರ್ ಸಿಕ್ಸ್ ಮಂತಿಂದ ಒನ್ ಇಯರ್ ವಾರಂಟಿ ಇರುತ್ತೆ. ಸೊ ಎಲ್ಲದು ನೋಡಿ, ಒಂದಕ್ಕಿಂತ ಒಂದು ಡಿಸೈನ್ಸ್ ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲ ಮೂರು ಸಾವಿರ ಇಂದ ಐದು ಸಾವಿರದ ಒಳಗಡೆ ಆ ರೇಂಜಲ್ಲಿ ಬಂದ್ಬಿಡುತ್ತೆ. ಇದು ನೋಡಿ, ತುಂಬಾ ಚೆನ್ನಾಗಿದೆ. ಸೊ ಒರಿಜಿನಲ್ಲು ಗೋಲ್ಡ್ ಥರನೇ ಕಾಣಿಸುತ್ತೆ ಇದು.
ಮುಹೂರ್ತಮ್ಗೆಲ್ಲ ಯೂಸ್ ಮಾಡ್ಬೋದು.
ನೋಡಿ, ಈ ಥರ ಬರುತ್ತೆ. ಏನು ಗೋಲ್ಡ್ ಫಿನಿಶಿಂಗ್ ಇರುತ್ತೆ ಅದೇ ಡಿಸೈನು ಅದೇ ಫಿನಿಶಿಂಗಲ್ಲಿ ನಿಮಗೆ ಈ ಥರ ಕಲೆಕ್ಷನ್ ಸಿಗ್ಬಿಡುತ್ತೆ. ಚೆನ್ನಾಗಿದೆ, ಈ ಥರ ಬರುತ್ತೆ. ಸೊ ನೋಡಿ, ಇಲ್ಲೆಲ್ಲ ಹಾಕಿದ್ದಾರೆ, ಇದೆಲ್ಲ ಅದೇನೆ. ತುಂಬ ಕಲೆಕ್ಷನ್ಸ್ ಇದೆ, ಎಲ್ಲದನ್ನು ತೋರ್ಸೋಕ್ಕಾಗೋದಿಲ್ಲ ಫ್ರೆಂಡ್ಸ್. ಒಂದೊಂದು ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ. ಇದು ನೋಡಿ, ಈ ರೀತಿ ಬರುತ್ತೆ ಲೀಫ್ ಡಿಸೈನು, ಚೆನ್ನಾಗಿದೆ. ಶಾರ್ಟಲ್ಲೇ ನೋಡಿ ಈ ರೀತಿ ತುಂಬ ಕಲೆಕ್ಷನ್ಸ್ ಇದೆ. ಶಾರ್ಟಲ್ಲಿ ಇಷ್ಟು ಕಲೆಕ್ಷನ್ಸ್ ಇದೆ ನೋಡಿ. ಬ್ರೈಡಲ್ ಸೆಟ್ಸ್ ಕೂಡ ಇದೆ.
ಫೈವ್ ಟು ಸಿಕ್ಸ್
ಸೊ ಲಾಂಗ್ ಹಾರ ವಿತ್ ಇಯರಿಂಗ್ಸ್ ಬರುತ್ತೆ. ಇದೆಲ್ಲ ನಿಮಗೆ ಒಂದು ಫೈವ್ ತೌಸಂಡ್ ಒಳಗಡೆ ಸಿಗ್ಬಿಡುತ್ತೆ ಫ್ರೆಂಡ್ಸ್. ಆ್ಯಂಟಿಕ್ಕಲ್ಲಿ ತುಂಬಾ ಚೆನ್ನಾಗಿದೆ ಡಿಸೈನ್ಸು, ವಿತ್ ಇಯರಿಂಗ್ಸ್ ಇದೆ. ಸೊ ಸ್ಯಾಂಪಲ್ಗೆ ಒಂದೆರಡು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಬರುತ್ತೆ ಡಿಸೈನ್ಸ್, ಚೆನ್ನಾಗಿದೆ. ಇದೆಲ್ಲ ನಿಮಗೆ ಐದು ಸಾವಿರದ ಒಳಗಡೆನೆ ಸಿಗ್ಬಿಡುತ್ತೆ. ಎಲ್ಲ ಬ್ರೈಡಲ್ ಸೆಟ್ಸ್ಗಳು ತುಂಬಾ ಚೆನ್ನಾಗಿದೆ. ಇನ್ನೂ ಡಿಸೈನ್ಸ್ ಇದೆ. ಶಾಪ್ ವಿಸಿಟ್ ಮಾಡಿದ್ರೆ ನೀವು ಬೇರೆ ಕಲೆಕ್ಷನ್ಸ್ನ ನೋಡ್ಬೋದು. ಒಂದ್ಸಲ ಶಾಪ್ ವಿಸಿಟ್ ಮಾಡಿ. Avenue road ಲ್ಲೇ ಇವರ ಶಾಪ್ ಲೊಕೇಟ್ ಆಗಿರುತ್ತೆ.
ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ stud.
Starting hundred rupees. Colour colour stud friends, ಇದು ತುಂಬ ಚೆನ್ನಾಗಿದೆ.
hundred ರುಪೀಸಿಂದ start ಆಗುತ್ತೆ ನಿಮಗೆ. ತಿರ್ಪಾ ಅದು ಪ್ರೆಸ್ ಅಂತ ಹೇಳ್ಬೇಡಿ, ತಿರ್ಪಾ ಥರ ಗೋಲ್ಡ್ ಥರನೇ ಬರುತ್ತೆ ಅಂತ ಹೇಳಿ ಮೇಡಮ್.
ಓಕೆ, ಸೊ ಗೋಲ್ಡ್ಗೆ ಏನು ತಿರ್ಪ ಬರುತ್ತೆ ಅದೇ ಟೈಪಲ್ಲಿ ಬರುತ್ತೆ ಇದು. ಥ್ರೆಡ್ಡು ಚೆನ್ನಾಗಿದೆ ನೋಡಿ. ಸೊ ಬರೀ
ಪ್ರೆಸ್ಸಿಂಗ್ ಅಲ್ಲ, ಥ್ರೆಡ್.
ಸ್ಕ್ರೂ ಟೈಪ್ ಅಂತ ಹೇಳಿ ಮ್ಯಾಮ್.
ಹಂಡ್ರೆಡ್ ರುಪೀಸ್ ಸ್ಕ್ರೂ ಟೈಪು ಬರೀ ಹಂಡ್ರೆಡ್ ರುಪೀಸ್ ಅಲ್ಲ?
ಹೌದು ಹೌದು ಹಂಡ್ರೆಡ್ ರುಪೀಸ್.
ಇದ್ರಲ್ಲಿ ಯಾವ್ದು ತೊಗೊಂಡ್ರು ಪಿಕ್ any hundred rupees.
ಹೌದು ಹೌದು, ಬಟ್ ಕಲರ್ ಸಿಗುತ್ತೆ.
Okay, ಚೆನ್ನಾಗಿದೆ. ಓಕೆ, ಇದು ಕೂಡ ನೋಡಿ ಟೂ ಹಂಡ್ರೆಡು ತ್ರೀ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತಂತೆ. ಸ್ಟಡ್ಸು ಚೆನ್ನಾಗಿದೆ ನೋಡಿ.
ಇದು ಸ್ಕ್ರೂ ಟೈಪ್.
ಸ್ಕ್ರೂ ಟೈಪ್ ಅಲ್ಲ ಇದು ಕೂಡ?
ಹೌದು, ಇದು ಸ್ಕ್ರೂ ಟೈಪ್ ಬರುತ್ತೆ.
Okay, screw type. So changeable ಅಲ್ಲ?
ಚೇಂಜಬಲ್ ಇದೆ, ಚೇಂಜ್ ಮಾಡ್ಕೋಬೋದು.
ಓಕೆ, ಸೊ ಬೇಕಾದರೆ ಚೇಂಜ್ ಮಾಡ್ಕೋಬೋದು ಫ್ರೆಂಡ್ಸ್ ನೀವು.
ಜಸ್ಟ್ ಬರೀ ಇಯರಿಂಗ್ಸು ಹಾಕೋಬೋದು, ಪ್ಲೇಟ್ ಬೇಡನೂ ತೆಗೆದಿಡ್ಬೋದು.
ಹೌದು, ಚೆನ್ನಾಗಿದೆ ನೋಡಿ. ಇದೆಲ್ಲ ನಿಮಗೆ ಟೂ ಹಂಡ್ರೆಡಿಂದ ತ್ರೀ ಹಂಡ್ರೆಡ್ ರೇಂಜಲ್ಲಿ ಬರುತ್ತೆ.
ಇದು ಸಿಕ್ಸ್ ಮಂತ್ ವ್ಯಾರಂಟಿ ಇರುತ್ತೆ. ಒನ್ ಟೈಮ್ ಪಾಲಿಶ್ ಮಾಡಿ ಕೊಡ್ತೀವಿ ಸಿಕ್ಸ್ ಮಂತ್ ಒಳಗಡೆ ಬ್ಲ್ಯಾಕ್ ಆದರೆ.
ಹೌದಾ? ಓಕೆ, ಹ್ಞೂ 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 ತುಂಬ ಡಿಸೈನ್ಸ್ ಇದೆ ನೋಡಿ. ಅದರಲ್ಲೇ ಪ್ಲೈನು, ಸ್ಕ್ರೂ ಟೈಪು.
ಅದು ಸಹ ಸ್ಕ್ರೂ ಟೈಪ್. ಒಂದು ನಿಮಿಷ, ಟ್ಯಾಗ್ ಇದೆ.
ಓಕೆ, ಇದು ಕೂಡ ಸೇಮ್ ಗೋಲ್ಡಲ್ಲಿ ಏನು ಇಯರಿಂಗ್ಸ್ ನೋಡ್ತೀರಾ ಅದೇ ಟೈಪಲ್ಲಿ ಬರುತ್ತೆ. ಸ್ಕ್ರೂ ಟೈಪ್ ಇದೆ. ಯಾವ ಪ್ರೈಸು?
ಇದು two hundred three hundred ಇಂದಲೇ start ಆಗುತ್ತೆ.
Two hundred three hundred six month warranty ಇರುತ್ತೆ.
ಹೌದು, ಇದು ಸಿಕ್ಸ್ ಮಂತ್ ವ್ಯಾರಂಟಿ ಇರುತ್ತೆ.
ಓಕೆ
ಬ್ಲ್ಯಾಕ್ ಆದರೆ ನಿಮಗೆ ಒನ್ ಟೈಮ್ ಪಾಲಿಶ್ ಮಾಡಿ ಕೊಡ್ತೀವಿ ಫ್ರೀಯಾಗಿ.
ಓಕೆ ನೋಡಿ ಈ ಥರ ಬರುತ್ತೆ, ತುಂಬಾ ಚೆನ್ನಾಗಿದೆ. ಸೊ ಸಿಕ್ಸ್ ಮಂತ್ ಒಳಗಡೆ ಏನೇ ಆದರೂ ಫ್ರೀಯಾಗಿ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ, ಅಥವಾ ಪಾಲಿಶ್ ಕೂಡ ಮಾಡ್ಕೊ ಇದಕ್ಕಿಲ್ಲ, ಇಯರಿಂಗ್ಸಿಗಿಲ್ಲ.
ಹೌದು, ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇಲ್ಲ, ಇಯರಿಂಗ್ಸ್ ಮಾತ್ರ ಒನ್ ಟೈಮ್ ಪಾಲಿಶ್ ಮಾಡಿ ಕೊಡ್ತೀವಿ ಅಷ್ಟೇ.
ಓಕೆ, ಇಯರಿಂಗ್ಸ್ಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇಲ್ಲ, ಫ್ರೀಯಾಗಿ ಪಾಲಿಶ್ ಮಾಡಿಕೊಡ್ತಾರೆ.
ಡೈಲಿ ಯೂಸ್ ಮಾಡ್ಬೋದು.
ಓಕೆ, ಚೆನ್ನಾಗಿದೆ. ಇದೆಲ್ಲ ನೋಡಿ ಸ್ಟಾರ್ಟಿಂಗ್ ಟೂ ಹಂಡ್ರೆಡಿಂದ ಶುರು ಆಗುತ್ತಂತೆ.
ಇದು ಸಹ ನಿಮಗೆ ಸ್ಕ್ರೂ ಟೈಪ್.
ಸ್ಕ್ರೂ ಟೈಪೇ.
ಹೌದು,
ಓಕೆ, ನೋಡಿ ಈ ರೀತಿ ಬರುತ್ತೆ ಸ್ಕ್ರೂ ಟೈಪು.
ಸೇಮ್ ಗೋಲ್ಡ್ ಡಿಸೈನ್ ಥರನೇ ಬರುತ್ತೆ.
ಹೌದು, ಸೇಮ್ ಗೋಲ್ಡ್ ಡಿಸೈನ್ ಏನು ಬರುತ್ತೆ ಅದೇ ಥರ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಸೊ ಇದೆಲ್ಲ ನಿಮಗೆ starting three hundred sorry two ಹಂಡ್ರೆಡಿಂದ start ಆಗುತ್ತೆ. ತುಂಬ ಸಿಂಪಲಾಗಿ ಯೂಸ್ ಮಾಡ್ತೀನಿ ಅಂದರೆ ಈ ರೀತಿ ಯೂಸ್ ಮಾಡ್ಕೋಬೋದು, ಚೆನ್ನಾಗಿದೆ.
ಒಂದು ಟೆನ್ ಇಯರ್ಸ್ ಎಲ್ಲ ಯೂಸ್ ಮಾಡ್ಬೋದು ಈ ಥರ ಸಿಂಪಲ್ ಜುಮ್ಕ.
ಹೌದು, ಮಕ್ಕಳಿಗೂ ಕೂಡ ಹಾಕ್ಬೋದು, ಆ ಥರ ಚಿಕ್ಕದು ಕೂಡ ಸಿಗುತ್ತೆ, ಚೆನ್ನಾಗಿದೆ. ಇದೆಲ್ಲ ಜುಮ್ಕ ಅಲ್ಲ?
ಹೌದು, ಇದು ಸಹ ತ್ರೀ ಹಂಡ್ರೆಡಿಂದ ಫೈವ್ ಹಂಡ್ರೆಡ್ ಒಳಗೆ ಸಿಗುತ್ತೆ.
ಸೊ ಓಕೆ, ತ್ರೀ ಹಂಡ್ರೆಡಿಂದ ಫೈವ್ ಹಂಡ್ರೆಡ್ ಒಳಗಡೆನೆ.
ಸ್ವಲ್ಪ ಬಿಗ್ ಜುಮ್ಕ.
ಓಕೆ, ಸ್ವಲ್ಪ ದೊಡ್ಡದು ಬರುತ್ತೆ. ಆವಾಗಲೇ ತೋರಿಸಿದ್ವಲ್ಲ ಅದಕ್ಕಿಂತ ಒಂದು ಸ್ವಲ್ಪ ದೊಡ್ಡದು ಬರುತ್ತೆ. ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು. Okay,
ಇದು three step
three step three step jhumka ಈ ಥರ ಬರುತ್ತೆ ನೋಡಿ, ತುಂಬಾ ಚೆನ್ನಾಗಿದೆ. ಇದೆಲ್ಲ ನಿಮಗೆ ತ್ರೀ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ, ಫೈವ್ ಹಂಡ್ರೆಡ್ ಒಳಗಡೆನೆ ಸಿಕ್ಬಿಡುತ್ತೆ ಇದೆಲ್ಲ. ಇದೆಲ್ಲ ಹವಳದ ಜುಮ್ಕಗಳು ನೋಡಿ, ತುಂಬಾ ಚೆನ್ನಾಗಿದೆ. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸು ಮೇಡಮ್ ಎಷ್ಟು ಚೆನ್ನಾಗಿದೆ ನೋಡಿ, ನಾನ್ನೂರ ಮೂವತ್ತು ರೂಪಾಯಿಂದ ಸಿಗುತ್ತೆ.
ಫೋರ್ ತರ್ಟಿಯಿಂದ ಸ್ಟಾರ್ಟ್ ಆಗುತ್ತೆ.
ಇದರಲ್ಲೂ ಕೂಡ ನಿಮಗೆ ತುಂಬ ಡಿಸೈನ್ಸ್ ಅವೈಲಬಲ್ ಇದೆ ನೋಡಿ. ಬೇರೆ ಬೇರೆ ಡಿಫ್ರೆಂಟ್ ಪರ್ಲ್ಸಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಇದೆಲ್ಲ ಚೆನ್ನಾಗಿದೆ ನೋಡಿ.